ಎಲ್ಲಾ ಬತ್ಕೋತ ಬಂದಕ್ಕೆ ಒಂದ್ರೆ ಕುತ್ತಿಗೆ ಹೊತ್ತು ಮಾಡ್ಬಿಡ್ತು ಮಗ ಹೋದ್ ಸೆಟಿದ್ದ ಅಲ್ಲೇ.
ಈ ಮಗನ ಒತ್ರಿ ಅವ್ನ್ ತಾಳೆ ಅವನ್ ಮೊದಲ.
ಇವ್ ಕೂತಾನ, ಇವ್ರು ಓದ್ತಾರಿ ಮೊದಲು.
ಕೂತ ನೋಡ್ರಿ, ಹೆಂಗ್ ಕೂತ ನೋಡ್ರಿ.
ಕೂತಾನೆ ನೋಡ, ಗುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಏನ್ ಮಾತಾಡ್ತೀವಿ?
ಜೋಕ್ಮಾರ ಖರೆ ಅವ.
ನಮಗ್ ಹೇಳ್ತಾನೆ ಹಚ್ಚನಂತ ನನಗ ನಿಮ್ಮ ವಿಠಲ ದೇವ್ರನ ಮೆಟ್ಟಿಗೆ ಹಚ್ಚದ ರಕಮ ಆವಾಗ.
ಹಾ.
ಸಂತ ಸಕುಬಾಯಿ ಎದ್ದಳ ತಮ್ಮ ಕೇಳಪ್ಪ ಈಗ. ಮದ್ವಿ ಆಗುಕ್ಕಿಂತ ಮೊದಲ ತನ್ನ ತವರ ಮನೆಯಾಗ ಕೇಳಿ ತವರ ಮನೆಯಾಗ. ಏ ದಾನ ಧರ್ಮ ಮಾಡತ್ತಿದ್ರ ದೇವ್ರದಿಂದ ಹೋಗತೆ.
ಹೌದಾ?
ಅದೇ ಸಕ್ಕುಬಾಯಿನ ಮಾಡಿ ಕೊಟ್ರ ಗಂಡ ಮನೆಯಾಗ ಒಟ್ಟ ದೇವ್ರದಿಂದ ಅಂತಿದ್ದೆಲ್ಲ ಕೇಳಿ. ಒಂದನೊಂದ ಟೈಮ್ದೊಳಗ ದಿಂಡಿ ಹಾದ
ನಡೆದಿತ್ತಲ್ಲ ದಿಂಡಿ.
ಸಕ್ಕುಬಾಯಿ ಕೇಳತಾಳ ತನ್ನ ಅತ್ತೆ ಮಾವಾಗ, ನನ್ನ ತವರ ಮನ್ಯಾಗ ಪಂಡ್ರಾಪುರಕ್ಕ ಹೋಗ್ತಿದ್ದೀವಾಗ ಇಲ್ಲಿ ಬಂದ ಬಳಕ ಹೋಗಿಲ್ಲ ಅಂದ್ರ ಪಂಢರಪುರ ಕೇಳಿ ಪಂಡ್ರಾಪುರೇಗ. ಏ ಎಷ್ಟ ಕೇಳಿದ ಅತ್ತೆ ಮಾವ ಸಕ್ಕುಬಾಯಿಗೆ
ಏನಂತ್ರವ?
ಯಾವ ದೇವ್ರದಿಂದ ಅನ್ನೋದಿಲ್ಲ ನಮ್ಮ ಒಂದ ರೊಟ್ಟಿ ತಿಂದ ದಗದ ಮಾಡ್ಕೊತ ಇರ್ಬೇಕ. ಒಂದನೊಂದ ಟೈಮದೊಳಗ ಸಕ್ಕುಬಾಯಿ ಕೇಳಿ
ಏನ್ ಮಾಡ್ತಿಲ್ಲ ತಾಯಿ?
ನೀರ ತರ್ಬೇಕಂತ ಕೊಡ ಹಿಡಿದಳು ತನ್ನ ಬಗಲಾಗ. ಊರ ದಂಡಿಗೆ ಹೋಗಿ ನೀರ ತರ್ಲಕ ನಡೆದಾಳ ಆಗ. ಆದ ಟೈಮದೊಳಗ ದಿಂಡಿ ಹಾದ ನಡೆದಿತ್ತು ತಮ್ಮ ನಡೆದಿತ್ತು ಆಗ. ಏ ಭಕ್ತಿಯಲ್ಲಿ ಮೈಯ ಮರೆತ ಕೊಡ ಅಲ್ಲೇ ಇಟ್ಟು ಆ ದಿಂಡಿ ಸಂಗಟ ಬೆನ್ನ ಹತ್ತಿ ಹೋದ. ಕೆಟ್ಟ ಹತ್ತ ಸಕ್ಕೋಬಾಯಿಗೆ ಪಂಡ್ರಾಪುರದ ವಿಠಲ ದರ್ಶನ ಆದ ಬಳಕ ಸಕ್ಕುನ ಪ್ರಾಣ
ಹೌದಾ?
ಆಗ ವಿಠಲ ದೇವರ ವಿಚಾರ ಮಾಡ್ತಾನ ತನ್ನ ಮನದಾಗ, ನನ್ನ ಸನ್ನಿಧಾನಕ್ಕ ಬಂದ ಬಳಕ ಪ್ರಾಣ ಹೋಗ್ಯದಂದ. ಹೇಳ್ತಿ ರಕ್ಮಾಬಾಯಿನ ಕರೆದ ಹೇಳತಾನ, ತಮ್ಮ ಹೇಳ್ತಾನ ಅವಾಗ, ಏ ನನ್ನ ಗುಡಿಗೆ ಬಂದ ಸಕ್ಕುನ ಪ್ರಾಣ ಈಗ
ಏನ್ ಮಾಡ್ಬೇಕ್ರಿ?
ಇದನ್ನ ಹಿಂಗ ಬಿಡ್ಲಕ್ಕ ಬರುವುದಿಲ್ಲ, ನಾನೇ ಸೀರಿ ಉಟ್ಟ ಹೋಗ್ತಾನಂದ ಆಕಿಯ.
ನಾನು ಇದ್ರಾಗ ಮನೆಯಾಗ,
ಏನ ತಮ್ಮ?
ಏನಾಯ್ತ್ರವಾ?
ಸ್ವತಃ ವಿಠಲ ದೇವರ ಕರೆದು ಹೇಳ್ತಾನ ರಕಮಾಬಾಯಿ, ತನ್ನ ಹೆಂಡತಿ ಆದಂತ ರಕಮಾಬಾಯಿ.
ಏನಂತ ಹೇಳ್ತಾನ್ರಿ?
ರಕಮ, ನನ್ನ ಸನ್ನಿಧಾನಕ್ಕೆ ಬಂದ ಬಳಕ ಸಕ್ಕುನ ಪ್ರಾಣ ಹೋಗೈತಿ ಅಂದ್ರೆ ಇದನ್ನ ಜರ್ಕರ್ ಹಿಂಗ ಬಿಟ್ರ ಹಿಂದ ಉಳದ ಭಕ್ತರ ಭಕ್ತಿ ಉಳಿಯಂಗಿಲ್ಲ.
ಅಂದಾಗ ಹೌದವ.
ಪಂಡ್ರಾಪುರಕ್ಕೆ ಹೋದವರೆಲ್ಲ ಸಾಯ್ತಾರ ತಿಳಿ ಸುದ್ದಿ ಹೇಳ್ತೈತಿ, ಭಕ್ತರ ಭರೋಸಾ ಉಳಿಯಂಗಿಲ್ಲ.
ಹೇಳ್ತೈತಿ, ಉಳಿಯಂಗಿಲ್ಲ.
ಅದಕ್ಕೆ ನಾವೊಂದು ದಗದ ಮಾಡ್ಬೇಕತ್ತ ನಂದ.
ಏನ್ ಮಾಡ್ಬೇಕ್ರಿ?
ಅವಾಗ ರಕ್ಮಾಬಾಯಿ ಅಂದಳು, ಏನ್ ಮಾಡ್ತೀರಿ ಈ ಪತಿದೇವ?
ಹೌದ.
ಅವಾಗ ವಿಠಲ ದೇವರಂದ,
ಏನಂತ್ರಿ?
ನಾನ ಸೀರೆ ಉಟ್ಟ ಸಕ್ಕುವಾಗಿ 4 ದಿವಸಕ್ಕೆ ಗಂಡ ಮನ್ಯಾಗ ಹೋಗಿ ನಿಂದಿರ್ತನಂದಿವ ವಿಠಲ ದೇವರ.
ಏ ಅಂದ್ರಲೇ ಮಾತ್ ಖರೆ ಐತಿ.
ಅದಕ್ಕ ಅವ ರಕಮಾಬಾಯಿ ಹೇಳ್ತಾಳ, ಪತಿದೇವ, ನನ್ನ ಮಾತು ಕೇಳಿ, ಸೀರೆ ಉಡುದ ಸಸಾರ ಐತಿ ಕರೆ, ಸೀರೆ ಉಟ್ಟ ಮೇಲೆ ಸೀರೆ ಸಂಭಾಳಿಸೋದು ಬಾಳ ಬಿರ್ರಿ.
ಹಾ ಹಾ. ಏನಂತವ? ಹೌದು. ಕೇಳ್ರಿ. ಭಾಳ ಬಿರಿ ಅದ್ರಿ.
ಸೀರಿ ದೂರಿಂದ ಅಟ್ಟ ನೋಡ್ಲಾಕ ಸಸಾರ ಕಾಣ್ಲಾತೈತಿ, ಅದ್ರೊಳಗ ಜನ್ಮ ತೆಗೆದ ಹೆಣ್ಮಕ್ಳಿಗೆ ಅಟ್ಟ ಗೊತ್ತೈತಿ.
ಉಡ್ಲಾಕ ಸರಳ, ಭಾಳ ಚಂದ ಅದ. ಅವ್ರಿಗೆ ಗೊತ್ತಾ?
ಬಾಳ ಬಿರಿ ಐತಿ, ನನ್ನ ಮಾತು ಕೇಳ್ರಿ, ನೀವು ಸೀರೆ ಉಡ್ಬ್ಯಾಡ್ರಿ.
ಉಡ್ಬ್ಯಾಡ್ರಿ ಉಡ್ಬ್ಯಾಡ್ರಿ ಅಂದ್ರು ಏನಂತಾನ?
ಅವಾಗ ಏ ಅದ್ಯಾಕಾದಿತ್ತ, ನಾ ಸೀರೆ ಉಡಾವ್ನ, ಸೊಂಟ ಕಡಾಗ ಸುತ್ತವನ, ಮೂಗ್ನ್ಯಾಗ ನತ್ತ ಹಾಕವನ, ಜಡಿ ಬಿಡಾವನ, ತುರ್ಬಾ ಕಟ್ಟಿನ ಕೂದ್ಲಕ ಹೂ ಹಾಕವನಿ, ಸೀರೆ ಉಡ್ತನಂದ.
ಹಾ ಹಾ. ಸುತ್ತವ್ರಿ, ಹಾಕವ್ನಿ, ಬೇಡವ್ನಿ, ಹ ಹಾಕವ್ನಿ, ಸಕ್ಕು ಆಗವ್ನಿ.
ಆಕಿನೂ ಅಂದಳು, ಯಾಕೋ ನಿಂದು ಬಂದೈತಿ ಸನೇಕ, ಹೋಗಿ ಸೀರೆ ಉಟ್ಟ, ನನಗೇನಾಗೋದೈತಿ ಅಂದಳ.
ಏನಂತಾಳ? ಹೋಗು, ಏನಾಗ ನಮಗೇನ್ ಮಾಡೋದು,
ಹೋಗು,
ಗುರ್ತಾಲಿ.
ಹೋಗ್ಲಿ,
ಹೇಳೋರ್ ಮಾತು ಕೇಳುವಲ್ಲಿ ಅಂದ್ರೆ ಸೀರೆ ಉಡ್ತಾನಂದ್ರ ಹೋಗು.
ಹೋಗು.
ಆಯ್ತು ತಮ್ಮ ಥೇಟ್ ಸಕ್ಕು ಆದ ಸೀರೆ ಉಟ್ಟ, ಸೀರೆ ಉಟ್ಟ ಸೊಂಟಕ್ಕೆ ಡಾಬ ಸುತ್ತಿದ, ಮೂಗನ್ಯಾಗ ನತ್ತ ಹಾಕಿದ.
ಆದ. ಹೌದು. ಹ,
ಥೇಟ್ ಸಕ್ಕು ಹೆಂಗಿದಳಲ್ಲ ಸಕ್ಕು ಆಗಿ ನಿತ್ತ.
ಹೌದು. ಸಕ್ಕು ಆಗ
ಸಕ್ಕು ಆಗಿ ನಿತ್ತ ಆಕಿ ಗಂಡ ಮನಿಗೆ ಹೋದ.
ಹೋದಾಗ
ಮತ್ ಸಕ್ಕು ಏನೇನು ಮಾಡ್ತಾಳ ದಗದ ಎಲ್ಲಾ ಮಾಡ್ಬೇಕಲ್ರಿ.
ಮಾಡ್ಬೇಕಾಯ್ತು.
ರೊಟ್ಟಿ ಮಾಡ್ಲಾತ್, ಒಣಗಿ ಮಾಡ್ಲಾತ್, ಕಸ ಹುಡುಗಲಾತ್, ಬಾಂಡೆ ಬೆಳಗಲಾಕತ್, ಒಗ್ಯಾನ ಒಗಿಲಾಕತ್, ದನಗಳು ಹೆಣಕಾಸು ಮಾಡ್ಲಾಕತ್, ಮುಂಜಾನೆ ದನಗಳು ಹಿಂಡ್ಲಾತ್, ದನಗಳ ಕಾಲನ ಹೆಂಡಿ ತೆಗಿಲಾಕತ್, ಎಲ್ಲಾ ಮಾಡ್ಕೋತ ಬಂದ.
ಹಾ, ಹೌದು. ಹಾ ಹಾ ಹಾ. ಎಲ್ಲ ಮಾಡ್ಲಿಕ್ಕ. ಹಾ ಹಾ. ಹೌದು.
ಆದ್ರ ಸ್ವಲ್ಪ ಪಂತ್ಯಾಗ ಪಂಕ್ತಿ ಫರಕ್ ಆಗ್ಲಕ್ಕೈತಿ.
ಹೆಂಗ?
ಹೌದ.
ಒಂದ್ ಅಗದಾಗಿತ್ರಿ.
ಏನಾಗಿತ್ತವ?
ಯಾವ ಸಕ್ಕುಬಾಯಿ ಒಂದ್ ಪದ್ಧತಿ ಇಟ್ಟಿಳ್ರಿ.
ಹೌದು. ಹೆಂಗ?
ಗಂಡ ಉಂಡಂಗ ನಿದ್ದೆ ಹತ್ತಕ್ಕಿಂತ ಮೊದಲ ಗಂಡನ ಕಾಲು ಒತ್ತಿ ಮನಗುತ್ತಿದ್ದಳು.
ಮೊದಲ
ಇದೊಂದು ಪದ್ಧತಿ ಇಟ್ಟಿಳಕಿ.
ಸಕ್ಕು ಬಾಯ್ದು ಪದ್ಧತಿ ಇತ್ತವಾಗ.
ವಿಠ್ಠಲ ದೇವರಿಗೆ ಇದು ಗೊತ್ತ ಇದ್ದಿದ್ದಿಲ್ಲ,
ಅದೇನು ಗೊತ್ತ ಅವನಿಗೆ?
ಕಾಲು ಒತ್ತದವಂಗ ಗೊತ್ತಿದ್ದಿದ್ದಿಲ್ಲ.
ಗೊತ್ತಿಲ್ಲ.
ಕಾಮಗ ತಿನ್ನಾವ
ಕೊಂಡಿ ವ್ಯಾಪಾರ ಮಾಡಿ ಬೀಳವ.
ಬಂದು ಬೀಳವ.
ತೋರ್ಸೋಕ್ ಬಿಡವ.
ಒಂದ್ ಅಗದಾತು ಮಾತಮ್ಮ.
ಹೆಂಗವ
ಇವ ಸುಮ್ಮ ಕುಂಡ್ ಗಂಡಗ ಗೊತ್ತಿಲ್ರಿ ಇವ ವಿಠ್ಠಲ ದೇವ್ರದಾನ ಅನ್ನೋದು.
ಅನ್ನೋದು ಗೊತ್ತಿಲ್ಲ ಅವನಿಗೆ.
ಸೀರೆ ಊಟ ಅನ್ನೋದ್ರ ನಾನು ಹೆಣ್ತಿನದಾಳಿಕೆ ತಾವನ್ ತಲೆಯಾಗ ಬರಮೆ.
ಹೌದು ಹೌದು ಅಂತ ತಲೆ ಉಳದಲ್ರಿ.
ಹಾ, ಅದಕ್ಕ ಸುಮ್ಮ ಕುಂಡ್ರಲಿ ಇವ ಗಂಡ ಅಂದ, ಯಾಕ ಸಕ್ಕು ದಿನನಿತ್ಯ ನನ್ನ ಕೈಯ ಕಾಲ ಮೈಯ ಒತ್ತಿ ಮನಗುತ್ತಿದ್ದಿ, ಹಿಂದೆ ಏನಾಗೈತಿ ನಿನಗ?
ಹಾ, ಏನಂತ? ಹಾ ಹಾ, ಒತ್ತಿ ಮನೆಗೆ ತಿದ್ದಿ, ಯಾಕೋ ಹಂಗೆ?
ಬರೇ ಕಾಮಗ ಬೀಳತಿ, ನನ್ನ ಕಡೆ ಮುಕುಳಿ ಮಾಡಿ ಬಂದು ಬೀಳತಿ ಯಾಕ ಅಂದಾಗ ಇವ ಅಂದ, ವಿಠ್ಠಲ ದೇವ್ರ ಯಪ್ಪ ನನ್ನ ಜಲಮ ಅಂದಿವ.
ಯಾಕೆ ಏನಾಗ್ಯದ ನಿನಗ? ಹಾ,
ನನ್ನ ಬಂಗಾರದಂತ ಹೆಣ್ತಿ ಹೇಳಿತು ಸೀರೆ ಉಡ್ಬ್ಯಾಡ್ರಿ, ಸೀರೆ ಉಡ್ಬ್ಯಾಡ್ರಿ.
ಹೌದು
ಆಕೆ ಮಾತು ಕೇಳಿಲ್ಲ, ನಾ ಸೀರೆ ಉಟ್ಟನಿ, ಈ ಮಗನ ಕಾಲು ಒತ್ತು ಪಾಳೆ ಬತ್ತು, ಊರ ಮಂದಿ ಎಲ್ಲ ಬಂದು ನನ್ನ ಕಾಲು ಹಿಡಿತೈತಿ, ಈ ಮಗನ ಕಾಲು ಹಿಡಿದ ನಾ ಬತ್ತು.
ಹೌದು. ಹಾ ಬತ್ತು.
ಒಳಗ ಹಾಡ್ಯಾಡ್ಕೊಂಡಳ್ಳಕತ್ತ.
ಹಾ, ಯಾರಿಗೆ ಹೇಳ್ತಾನ?
ಒಂದ್ ದಿವ್ಸ ಕಾಲು ಒತ್ತಿದ, ಒಂದ್ ದಿವ್ಸ ಕೈ ಒತ್ತಿದ, ಒಂದ್ ದಿವ್ಸ ಮೈ ಒತ್ತಿದ.
ಹಾ, ಒಂದು ಕೆಲಸ ಒಂದು ತಪ್ಪು ಮಾಡ್ಯಾನ.
ಯಾಕೋ
ಎಲ್ಲ ಬತ್ಕೋತ್ ಬಂದಕ್ಕೆ ಒಂದ್ರೆ ಕುತ್ತಿಗೆ ಹೊತ್ತು ಮಾಡ್ಬಿಡ್ತು ಮಗ, ಹೋದ್ ಚಟಿತಿದ್ದ ಅಲ್ಲೇ.
ಈ ಮಗನ ಒತ್ರಿ ಅವ್ನ್ ತಾಳೆ ಅವನ್ ಮೊದಲ.
ಇವ್ ಕೂತಾನ, ಇವ್ರು ಒತ್ತರಿ ಮೊದಲು.
ಕೂತ ನೋಡ್ರಿ, ಹೆಂಗ್ ಕೂತ ನೋಡ್ರಿ.
ಕೂತಾನೆ ನೋಡ, ಬುಟ್ಟ್ಯಾಗ ಜೋಕುಮಾರ್ ಕೂತಂಗ.
ಏನ್ ಮಾತಾಡ್ತೀವೋ?
ಜೋಕ್ಮಾರ ಖರೆ ಅವ.
ನಮಗ್ ಹೇಳ್ತಾನೆ, ಹೆಣ ಅಂದ್ರ ಸುಮಾರು ಐತಿ, ಸುಡಗಾಡದೊಳಗೆ ಕಟ್ಟಿಗೆ ತಂದ ಮನ್ಯಾಗ ಕೊಡ್ತಾರು, ಮನ್ಯಾನ ಹೆಣ ಹೋದ ಸುಡಗಾಡದಾಗ ಸುಡ್ತಾರು.
ಹಾ ಹಾ ಹಾ,
ಅದು ಕಾಯಕದ ಸೃಷ್ಟಿ ನಿಯಮ ಐತಿ.
ಅದು ಸುಡ್ಬೇಕಾಗ್ಯದ.
ಅದು ಆಕಿ ಮಣ್ಣು ಹೋದ ಆಕಿ ಕೊಡ್ಬೇಕಾಗೈತಿ, ಮನ್ಯಾಗ ಇಟ್ಕೊಂಡು ಕುಂಡ್ರಲಕ್ಕ ಬಂದಿಲ್ಲ.
ಬರುದಿಲ್ಲ, ಬಂದಿಲ್ಲ.
ಹೌದು ಹೌದು.
ತಳದಾಗ ನಿಮ್ಮ ಅಪ್ಪ ವಚನ ಕೊಟ್ಟನು, ವಚನ ಪ್ರಕಾರ ಆಕಿ ಮಣ್ಣು ಆಕಿ ಕೊಡಬೇಕಾಗೈತಿ, ಮನ್ಯಾಗ ಇಟ್ಕೊಂಡು ಕುಂಡ್ರಲಕ್ಕ ಬರಂಗಿಲ್ಲ.
ಹಾ ಹಾ, ಬರಂಗಿಲ್ಲ, ನೇಮ ಅದು.
ಮತ್ತೆ ಇವ್ರ ಅಪ್ಪ
ಗೊತ್ತಿಲ್ಲ.
ಹಾ
ಅದಕ್ಕ ಒಂದು ಮಾತು ಹೇಳ್ಯಾರು, ಯಾವ ವಿಠ್ಠಲ ದೇವರ
ಹಾ ರೀ, ಹೌದು
ಹಾ ಏನ್ ಮಾಡಿದ್ರಿ?
ಎಲ್ಲ ಆತು, ಸುಮ್ಮ ಕುಂಡ್ರಿಲ್ರಿ ಗಂಡ.
ಹೌದ್ರಿ. ಏನಂತ ಅವಾಗ?
ಹೌದು ಹೌದ್ರಿ.
ಆತ್ರಿ ಒಂದ್ 4 ದಿವ್ಸ ಹೋಯ್ತು.
ಹಾ, ಹೌದು.
ಸಣ್ಣಂಗಿವ ಒಂದ್ ಕಾಲು ತಂದ ಅವನ ಮ್ಯಾಲ ಒಗದ.
ಹಾ, ಬೆತ್ತಲಿ ಹಾಸಿಗೆ.
ಇವ ಗಂಡ ನಾನು ಹೆಣ್ತಿನ ಅಂತೇಳಿ ಒಂದ್ ಕಾಲು ಹೋದಾಕಿ ಮ್ಯಾಲ ಒಗದ.
ಹಾ ಹಾ ಹಾ, ಮತ್ತ
ಅವ ಅಂದ, ಇವ್ ಮಗ ಯಾಕೋ ಘಾತ ಮಾಡಂಗ ಕಾಣತಾನ, ಸಾವ್ಕಾಸ್ ತೆಗದ ಕಡಿಯಾಕಿಟ್ಟ.
ಹಾ, ಕಾಲ್ ತಳಗಿಟ್ಟ, ಕೈ ಒಗದ,
ಇವ್ ಮತ್ತ ಒಂದ್ ಕೈ ಒಗದ. ಇವ್ ಯಾಕೋ ಮಗ ಮತ್ತ ಕೆಲಸ ಹೊಲಸಿಡ್ಸಂಗ ಕಾಣ್ತಾನಂತ ಮತ್ತ ಕೈ ತೆಗದ ದಂಡಿಗಿಟ್ಟ.
ಮತ್ತೆ ಕಡೆಗೆ ತೆಗದ.
ಇಟ್ಟೆಲ್ಲ ಆತು ತಮ್ಮ.
ಆವಾಗ
ಇನ್ನು ನನ್ನ ಇವ್ ಯಾಕೋ ಬಿಡಂಗ್ ಕಾಣಂಗಿಲ್ಲ ತಿಳ್ಕೊಂಡು ಅವಾಗ ನಿಮ್ಮ ವಿಠ್ಠಲ ದೇವ್ರ ಒಳಗ್ ಒದರ್ತಾನ, ಏ ರಕ್ಮ ಬಾ, ಮಗಳು ನಿನ್ನ ಮಾತು ಕೇಳಲಿಲ್ಲ, ಸೀರೆ ಉಡಬೇಡ ಇದ್ದಿ, ನಿನ್ನ ಮಾತು ಕೇಳಿಲ್ಲ, ಸೀರೆ ಉಟ್ಟಾನಿ.
ಹೆಂಗ? ರಕಮಾಬಾಯಿ ಬಾ ದೌಡ. ಹುಟ್ಟೀನಿ, ಈಗ ಹಾತಾಗ್ತದ.
ಈ ಮಗ ಯಾಕೋ ಹತ್ತುಟ್ಲಿ ಸುಮ್ಮನಿ ಆರ್ಸಂಗ್ ಕಾಣ್ಲಕತ್ತೇನ ಬಾರ.
ನೋಡುವ ಚಿಮಣ ಆರಿಸ್ತಾನೆ ಮಗ.
ಹೌದು ಹೌದು.
ಹಾಡ್ಯಾಡ್ಕೊಂಡು ಅಳತಿದ್ಯೋ ಯಪ್ಪ, ನೀನ ಒಳ ಕುತ್ಕೊಂಡ.
ಶಂಕ ಹೊಡಿತಿದ್ದೆ.
ಯಾವಾಗ ನಮ್ಮ ರಕಮಾಬಾಯಿ ಸಕ್ಕುನ ಜೀವಕಾಳ ತುಂಬಿ ತಂದ ಅವಾಗಿಂದ ಅವಾಗ ವಿಠ್ಠಲ ದೇವ್ರನ್ನ ಮನಿ ಒಳಗಿಟ್ಟಾಗ ವಿಠ್ಠಲ ದೇವರ ಹೊರಗ ಬಂದಿ.
ತಂದು ಹೊರಗೆ ಬಂದ. ಅವಾಗ ಹೊರಗೆ ಬಂದಾನ.
ನೀನು ಜಗಕ್ಕೆ ಮೆಟ್ಟಿಗೆ ಹಚ್ಚಿ ನಿನ್ನ ಒಬ್ಬರ ಕೈಯಾಗಿಂದ ಉಳಿಸ್ಕೊಂಡು ಬಂದು ನಿನ್ನ ನಾವ್ ಮೆಟ್ಟಿಗೆ ಹಚ್ಚಿವಿ ಅಂದ್ರ ಏನ ನೀ ದೊಡ್ಡವ ಏನ
ಹಚ್ಚಿದಿ. ಇಲ್ಲ ನಾವು ದೊಡ್ಡ, ನೀನೇ ವಿಚಾರ ಮಾಡು,
ಏನ್ ಅವ ದೊಡ್ಡವ್ರ ತಂಗಿ
ನೀನ ಹೇಳು.
ನೀನೇ ವಿಚಾರ ಮಾಡು.
ಒಟ್ಟ ನಾನು ಜೋಡ ಅಲ್ಲತ್ತೀವಿಲೆ, ನಿನ್ನ ಜೋಡಲ್ಲ ನಿಮ್ಮ ಮುತ್ಯನ ಜೋಡಿದ್ದೈತಿದ ಮಾಯಿ.
ಹಾ, ಅಕಸ್ಮಾತ್ ನಮ್ಮ ರಕಮಾಬಾಯಿ ತಂದಿದ್ದಿಲ್ಲ ಅಂದ್ರೆ ಇವನ ಪರಿಸ್ಥಿತಿ
ಆಂಬುಲೆನ್ಸ್ ಗಾಡಿ ಆರ್ಡರ್ ಆಗ್ತಿತ್ತಮ್ಮ.
180 ಪಾವಕ್ಕ ಪಸಕ್ಕ ಪಾವಕ್ಕ ಪಸಕ್ಕ
ತೀನ್ ತೆರ ಒಟ್ಟ
ತಮ್ಮ ಹಿಂಗ ಬರ್ಬೇಕಾಗ್ತಿದ್ದ ದಗದ.
ಆಂಬುಲೆನ್ಸ್ ಗಾಡಿ ಬಂದೇ ಬಿಡ್ತಿತ್ತು. ಹಾ
ಹೇಳ್ತಾರ್ರಿ.
ವಿಠ್ಠಲ ದೇವ್ರು ಹೌದು, ಆದ್ರ ಇಲ್ಲ ನಂಗಿಲ್ಲ ನಾನು.
ಹೌದಾ? ಇಲ್ಲ ಅಂದಿಲ್ಲ, ವಿಠಲ್ ಹೌದು
ಈಗ ನೀ ವಿಠ್ಠಲ ದೇವ್ರ ಸುದ್ದಿ ತೆಗದಿಯಾನ ಅಂಟ್ಲೆ ಇನಕ ತಕ ಹೆಣ್ಣು ನನ್ನ ಜೋಡ ಅಲ್ಲ, ನಿಮ್ಮ ಸೀರೆ ಸೆರಗ ನನಗ ಬ್ಯಾಡ, ನಿಮ್ಮ ಸೀರೆ ಸನಿ ನಾವು ಬರಂಗಿಲ್ಲ ಅಂತ ಹೇಳಿ ನಿನ್ನೆ ಹಿಡ್ಕೊಂಡು ಇಲ್ಲಿ ತಕ ವಾದ ಮಾಡ್ಕೋತ ಬಂದವ.
ಅಂದಿದಿ. ಹೇಳಿದಿ. ಬಂದ ಬಂದ.
ಸ್ವತಃ ನಿಮ್ಮ ವಿಠ್ಠಲ ದೇವರ ಸೀರೆ ಉಟ್ಟ ಸಕ್ಕುವಾಗಿ ತಿರುಗುತ್ತಾನಂದ್ರ ಸೀರೆ ಉಡ್ತಿ ಅಂದ್ರ ನೀ ನನ್ನ ಜೋಡ ಅಲ್ಲ.
ಹಾ, ಅಲ್ಲ
ಏ ಸಣ್ಣ ಇವ ಮಗಳ ಬಚ್ಚ.
ಅಪ್ಪ ನೀ ದೊಡ್ಡವ, ಸೀರೆ ಉಡಬಾರ್ದಲ್ಲ.
ಹೌದು.
ಏ ಸೀರೆ ಉಡ್ಬಾರ್ದಲ್ಲ.
ಏ ಏನಿ
ಯಾಕ ಇವ್ರ ಕೆಲಸ ಇವ್ರು ಮಾಡಿಲ್ಲ, ಒಳಗ ಸೀರೆ ಮಾಡಿ ಹೋದಗದ.
ಯಾರು ಮಾಡ್ಯಾರಿ?
ಅದ್ ಏನಿದು ಸೀರೆ ಮೈಮನೆ ಹಂಗದವ?
ಹೌದು ಹೌದು ಹೌದು.
ಬಲೆ ಬಲೆ ಅವ್ರು ಸೀರೆಗ ಡಬ್ಬ ಬಿದ್ದು ಹೋಗ್ಯಾವ. ಯಾಕಿರ್ತಪ್ಪಲ
ಅದಕ್ಕೆ ಹೇಳ್ತಾರೆ ಹಿರಿಯರು.
ಅವರು.
ಹಿರಿಯರು ಏನ್ ಹೇಳ್ತಾರಪ್ಪ ಅಂದ್ರ, ಮಾಡಿದೋಳು ಮಾರಾಯ ಸುಳ್ಳೆ ಜಗಳ ಯಾಕ ತೆಗೀತಿ, ನೋಡಲಾರ್ದ ಮೊಸರಿ ತಿನ್ನು ಎಡಿ ಯಾಕ ಒಗೀತಿ,
ಹಾ, ಹೌದು ಹೌದು ಹೌದು
ಹೌದ್ ಹೌದ್ ಹೌದ
ನೋಡಲಾರ್ದ ಮೊಸರಿ ತಿನ್ನು ಎಡಿ ಯಾಕ ಒಗೀತಿ.
ಹೌದು, ಒಗಿಬೇಕಾಗ್ಯದ.
ತಮ್ಮ ಮಾಡಿ ಉಣ್ಬೇಕಾಗೈತಿ, ಬಿಡ್ಲಾಕ್ ಬರಂಗಿಲ್ಲ.
ಹಾ, ಅವು ಮಾಡ್ಯಾರ ಉಂಡಾರ. ಹಾ, ಹೌದು,
ಸೀರೆನೂ ಉಟ್ಟದಿಯ, ಕಸಾನು ಉಡ್ಗೆದಿಯ, ಅವ್ರ ಪಜಿತಿಗೆ ಸಿಕ್ಕ ಅವ್ರ ಮನ್ಯಾಗ ಹೋಗಿ ದನಾನು ಕಾದದಿಯ, ಹೊತ್ತಿದ ಅಂಬಲಿನೂ ಕುಡ್ದದಿಯ,
ಎಲ್ಲಾರು ಮಾಡ್ಯಾರ ಹೇಳ್ರಿ. ಕಾಯ್ದಾನ ಕಾಯ್ದಾನ.
ಹೌದ
ಹಾ,
ಜೋಳಿಗ್ಯಾಗ ಬೆಂಕಿನೂ ಸುರ್ಕೊಂಡದಿಯ, ನಾನಾ ತರದ ಅವ್ರ ಕೈಯಾಗ ಹಿಟ್ಟು ಸಹಿತ ಬೀಸಿ ಕೊಟ್ಟದಿ.
ಸುರ್ಕೊಂಡನ.
ಬೀಸಿದಿ ಬೀಸಿ.
ಖರೆ ಖರೆ ಐತಿ.
ಹಾ,
ಹೌದು.
ಹೌದು.
ಹಂಗೇನು ಮಾತಾಡ್ಲಕ್ ಹೋಗ್ಬೇಡ್ರಿ ಬಸವಣ್ಣ.
ಏನ್
ಹಾ, ಏನಂತ್ರಿ?
ಅದಕ್ಕೆ ಈಗ ಒಂದು ಮಾತು ಕೇಳ್ಯಾರಿ, ಜಗತ್ತಿನೊಳಗ ಹ್ಯಾಣ್ತಿ ಯಾರನ್ನ ಮೆಟ್ಟಿಗೆ ಹಚ್ಚಿಲ್ಲತ್ತ, ಗಂಡ ಮೆಟ್ಟಿಗೆ ಹಚ್ಚಾನತ್ತ ಹೆಣ್ತಿನ, ಆದ್ರ ಹೆಂಡ್ತಿ ಮೆಟ್ಟಿಗೆ ಹಚ್ಚಿಲ್ಲತ್ತ.
ಹಾ, ಇವು ಹೇಳ್ತಾನ್ರಲ್ಲ. ಹೌದು. ಇವ್ ಬಸು ಹೇಳ್ತಾನೆ, ಬಸು
ಹಾ, ಬಸ್ಸು ಅಲ್ಲ ಇವ ತುಸು.
ತುಸು
ಗಂಡ ಮೆಟ್ಟಿಗೆ ಹಸ್ತಾನಂತ ಬಂಡ ಮಾಡಿ
ಹೇಳದೀದಿ
ಅಂದ್ರೆ ಗಂಡ ಬಾಳ ದೊಡ್ಡ ಒಂದೇ ನಿತ್ತ.
ಮಂಡ್ಯಾಗ.
ತಮ್ಮ ಗಂಡನ ಸುದ್ದಿ ತಗದ ತಿಳಿಸುವೆ ನಿನಗ. ಏ ಹೆಂಡತಿ ಸಹಿತ ಮೆಟ್ಟಿಗೆ ಹಚ್ಚಳ ತಿಳ್ಕೊ ಎನ ಮ್ಯಾಗ, ನೀನು ತಿಳ್ಕೊ ಎನ ಮ್ಯಾಗ. ಏ ಒಂದಾನೊಂದ ಟೈಮದೊಳಗ ಸತ್ಯವಾನ ಎದ್ದ.
ಏನ್ ಮಾಡ್ತಿದ್ರಿ?
ಸತ್ಯವಾನನ ಪ್ರಾಣ ತಗೊಂಡ ಹೋಗಿದ್ದ ಯಮ. ಇದು ಸತ್ಯವಾನನ ಹೆಂಡತಿ ಸಾವಿತ್ರಿ. ಸಾವಿತ್ರಿಗೆ ತಮ್ಮ ತಿಳಿದ ಭಕ್ತ ಕೇಳಿ.
ಮತ್ತೇನಾಯ್ತ್ರಿ?
ನನ್ನ ಗಂಡನ ಪ್ರಾಣ ಯಮ ಓದನ ಯಮಲೋಕ ಮರಳಿ ತರ್ಬೇಕಂತ ಹೋಗಿ ಬೆನ್ನ ಹತ್ಯಾಳವ. ಯಮನ ಬೆನ್ನ ಹತ್ತಿ ಹೋಗಿ ನಿತ್ತಳ ಯಮಲೋಕ ಕೇಳಿ ಯಮಲೋಕದೊಳಗ. ಏ ಯಮನ ಸಂಗಟ ಹೋರ್ಯಡಿ ಯಮನ ಮಾತಿನೊಳಗ ಸಿಗಿಸಿದ.
ಸಿಗಿಸಿ
ಸಾವಿತ್ರಿ ಮಾತಿಗೆ ಜೋಲಿ ಬಿದ್ದ ಯಮ. ಆಕಿ ಗಂಡನ ಪ್ರಾಣ ಮರಳಿ ಕೊಟ್ಟು ಆಕಿಯ
ಕೈಯಾಗ
ಸತ್ತ ಗಂಡನ ಪ್ರಾಣ ತಮ್ಮ ಹೆಂಡತಿ ಹೋಗಿ ನಾದಕ್ಕ ನಿನಗೊಂದು ಮಾತ ಹೊಳ್ಳಿ ಕೇಳ್ತನ ಕೇಳಪ್ಪ. ಸತ್ತ ಹೆಂಡತಿ ಪ್ರಾಣ ಯಾವ್ರೆ ತಂದಿರೇನೋ ಜಗದ. ಏನತು?
ಏನಾಯ್ತವ?
ಗಂಡ ಮೆಟ್ಟಿ ಹಸ್ತಾನ ಅದಕ್ಕ ನಮ್ಮ ಉತ್ತಮೋಣ ಒಂದ್ ಎಷ್ಟು ಚಂದ ಹೇಳಿದ್ ನೋಡ್ರಿ.
ಅಂತ ಹೇಳ್ತಾನ್ರಲ್ಲ. ಏನ್ ಹೇಳ್ತಾನ ಮುತಮು?
ಅವ ಏ ನೀ ಅವ್ವ ಆಗ್ಬೇಕಾದ್ರೆ ಇಲ್ಲಿ ಅಪ್ಪನ ತ್ಯಾಕ ಬರ್ಬೇಕಲ್ಲ, ಅಪ್ಪನ ತ್ಯಾಕ ಬರ್ಲಾರ್ದ ನಿನಗೆ ಹೆಂಗ ಮಕ್ಕಳಾಗ್ತಾವ?
ಏ ಕೇಳ್ತಾನ. ಹೌದ್ ಹೌದ್ರಿ.
ನೀ ಅವ್ವ ಆಗ್ಲಾಕ ಬರಂಗಿಲ್ಲ. ಅಪ್ಪ ನಿನ್ನ ಮಗ್ಗಲ ಒಳಗಿದ್ರ ನಿನಗ ಮಕ್ಕಳಾಗತಾವ,
ಇಲ್ಲ.
ಅವಾಗ ತಾಯಿ ಆಗ್ತಾಳು.
ಅವಾಗ ತಾಯಿ ಆಗತಿ ನೀನು.
ಇವ್ ಹೇಳ್ತಾನ.
ಅಪ್ಪ ಮಗಲಾಗಿರ್ಲಿಕ್ಕ ನೀವು ಹೆಣ್ಮಕ್ಳು ಹೆಣ್ಮಕ್ಳು ಕೂಡಿ ಯಾವ ಎಕರೆ ಹಡ್ದಿರೇನೋ,
ಕೇಳ್ತಾನ್ರಿ.
ಹೌದು ಕೇಳ್ತಾನ ಇದನ್ನ.
ಗಂಡ ಕೂಟ ಕೂಡ್ಲಾರ್ದ ಯಾವ ಎಕರೆ ಹಡ್ದು ಇಟ್ಟಾರೇನೋ ಅಂತ ಕೇಳ್ತಾನ.
ಕೇಳ್ತಾನೆ ಕೇಳ್ತಾನೆ, ಹೇಳಿ ಸರಿಯಾದ ಉತ್ತರ ಹೇಳಿ.
ತಮ್ಮ ಗಂಡಸ ಮಗನ ಸನೇಕ ತಗೊಳ್ಳಾರ್ದ, ಗಂಡನ ಸಂಗಟ ಭೋಗ ಕೊಡಲಾರದನ, ಗಂಡನ ಸಹಾಯ ಇರ್ಲಾರ್ದನ ಹೆಣ್ಣಿನಿಂದ ಹೆಣ್ಣು ಹುಟ್ಟ್ಯದ ತಮ್ಮ ಪಕ್ಕ ಲಕ್ಷಿಟ್ಟು ಕೇಳು.
ಹೌದು, ಇರ್ಲಾರ್ದೆ ಕೇಳು ವಿಶ್ವಾಸದ.
ಐತಿ.
ನಿನಗೊಂದು ಮಾತು ಹೇಳ್ತೀನಿ ಕೇಳು.
ಹೇಳ್ರಿ.
ಯಾವ ಸೂರ್ಯ ದೇವನ ಹೆಂಡತಿ ಸಂದನ್ಯಾದೇವಿ.
ಸಂದ್ರಾದೇವಿ.
ಏನ್ವಾ?
ಹೌದು.
ಸೂರ್ಯ ದೇವನ ಹೆಂಡತಿ ಸಂದನ್ಯಾದೇವಿ ಒಂದ್ ಅಗದ ಮಾಡಿಡ್ರಿ.
ಹೆಂಗವ? ಏನ್ ಮಾಡಿದ್ರಿ?
ಸೂರ್ಯ ದೇವನ ಕಿರಣ ಪ್ರಕಾಶಗಳ ತಾಳಲಾರದಕ್ಕಾಗಿ ತಾ ನಿತ್ತಳು, ನಿತ್ತ ಬಳಕ ತನ್ನ ಛಾಯ ಬಿತ್ತ ಧರುಣಿ ಮ್ಯಾಗ.
ಹೌದು. ಹೌದು.
ಅಂದ್ರೆ ಏನು?
ಹ.
ನಾವು ನಿತ್ತ ಬಳಕ ನಮ್ಮ ನೆರಳು ಬೀಳ್ತದಲ್ಲ, ಅದು ಛಾಯ.
ಛಾಯ ನೆಳ. ಹೌದು.
ತನ್ನ ನಿತ್ತಿರುವಂತ ನಿತ್ತ ಬಳಕ ಭೂಮಿ ತಲೆ ಮ್ಯಾಗ ಬಿತ್ತ ಛಾಯ, ಆ ಛಾಯಾಕ ಜೀವಕಾಳ ತುಂಬಿ ಛಾಯಾದೇವಿನ ತಯಾರ ಮಾಡಿಟ್ಟ.
ಛಾಯಕ ಇಟ್ಟಾರ.
ಅವಾಗ ಯಾವ ಗಂಡಸ ಮಗ ಬಂದಾಕಿಗೆ ಭೋಗ ಕೊಟ್ಟಿಲ್ಲ, ಯಾವ ಗಂಡಸನ ಸಹಾಯ ಆಕಿ ತಗೊಂಡಿಲ್ಲ.
ಕೊಟ್ಟಿಲ್ಲ, ತಗೊಂಡಿಲ್ಲ.
ತನ್ನ ರೂಪದಿಂದ ತನ್ನ ಛಾಯಾದಿಂದ ಛಾಯಾದೇವಿನ ತಯಾರು ಮಾಡಿಲ್ಲ.
ಹ.
ಅದ ಛಾಯಾದೇವಿಗೆ ಮುಂದೆ ಶನಿದೇವ ಹುಟ್ಟಿ ಬರ್ಬೇಕಾತ.
ಛಾಯಾದೇವಿ, ಛಾಯಾದೇವಿ. ಹೌದು.
ಹೌದಲ್ಲ?
ಖರಿ ಅದ.
ಯಾರದಿಂದ?
ಯಾರಿಂದ?
ಅದು ಛಾಯಾದೇವಿದಿಂದನ.
ಹೌದು ಹೌದು ಹೌದು, ಖರಿ ಅದ.
ಆ ಛಾಯಾದೇವಿನ ಹುಟ್ಟಿಸಿ ತೆಗಿಬೇಕಾದ್ರೆ ನಿಮ್ಮ ಅಪ್ಪ ಯಾವ ಮಗಲಾ ಕೂತಿದ್ದನ?
ಎಲ್ಲಿದ್ದು?
ಇಲ್ಲ.
ಏ ಅದು ನೋಡು, ಮೂರಕ್ ಮೂರು ಕಡೆಗೆ ಅದ ನೋಡು.
ಎಲ್ಲಿ ಹೋದ್ರಲೆ? ನಮಗ್ ಅಪ್ಪರ್ ತಿರುಗ್ಯಾಡ್ಕೋತ
ಅದು ನೋಡ್ರಿ ಒಬ್ಬ.
ಎಲ್ಲ ಅವರು ತಿಳ್ಕೊಂಡ್ರಿಕಿ ನಮಗೆ ನೆಡಂಗಿಲ್ಲ ಅನ್ನೋದು ಗೊತ್ತಾಯ್ತು ಅವ್ರಿಗೆ.
ಗೊತ್ತಾಗಿದ್ದೇನ?
ಆ ಹಸರು ಮಾಡ್ತಾಳೆ, ನಾವು ಹೋಗ್ಬೇಕು ಟೇಜ್ ಅಂತ ಕಡೆಗೆ ಅಂತ ಹೋದ್ರು.
ಅದಕ್ಕ ತಮ್ಮ, ಏನಿದು ಛಾಯಾದೇವಿದು ಒಂದಾತು.
ಹೇಳ್ರಿ. ಹೌದು.
ನೀವೊಂದು ಮಾತು ಹೇಳತ್ತಿದಿ, ಸ್ವಲ್ಪ ನಾಲಿಗೆ ಮ್ಯಾಗ ನಿಗಾ ಇರ್ಲಿ.
ಇರ್ಲಿ ಜರ, ನಾಲ್ಗೆ ಟೈಟ್ ಹಿಡಿ ಜರ.
ಪಾರ್ವತಿ ಹಡದಾಳು, ದ್ರಾಕ್ಷಾಯಣಿ ಹಡದಾಳತ್ ನಿನಗ ನಾ ಹೇಳಿಲ್ಲ, ಹಡದಾಳ ಅಂದಿಲ್ಲ.
ಹೇಳಿಲ್ಲ. ಇಲ್ಲ ಇಲ್ಲ.
ಹಡಿಯೋದಕ್ಕ ಮಂತ್ರ ಪಿಂಡದಿಂದ ತಯಾರು ಮಾಡೋದಕ್ಕ ಬಹಳ ಫರಕ್ ಐತಿ.
ಹ. ಫರಕದ ಫರಕದ.
ಹೌದು ಹೌದು.
ತನ್ನ ಶರೀರ ಒಳಗಿನ ಮಣ್ಣು ತೆಗೆದ ಮಂಗಳ ಮೂರ್ತಿನ ಮಾಡ್ಯಾಳಪ್ಪ ದಕ್ಷ ಬ್ರಹ್ಮನ ಮಗಳು ದ್ರಾಕ್ಷಾಯಣಿ ಅಂತೇಳಿ ನಾವು ವಾದ ಕೊಟ್ಟ ನಿನಗ.
ಹ. ಹೌದು.
ಆಕಿ ಹಡದಾಳತ್ ನಿನಗ ನಾ ಹೇಳಿಲ್ಲ.
ಅಂದಿಲ್ಲ.
ಹಡಿಬೇಕಾದ್ರೆ ಕೂಟ ದ್ವಾರದಿಂದ ಕಡ್ಯಾಕಾಗಿ ಬರ್ತಿರ್ಬೇಕು, ಅದಕ್ಕೆ ಹಡದಾಳತ್ ಹೇಳಿ ನಾಮ ಬರ್ತದ.
ಅದು ಹಾಡಿಲ್ಲಾಕ ತಗದದ.
ಆದ ಶಬ್ದ ಅಲ್ಲಿ ಬರ್ತೈತಿ.
ಅಲ್ಲಿ ಬರ್ತದ.
ಅದಕ್ಕ ತಮ್ಮ, ನಿನಗೊಂದು ಮಾತು ನಾ ಕೇಳ್ತಾನ.
ಆ. ಏನ್ ಕೇಳ್ಬೇಕತ್ತೀರಿ?
ಗಂಡ ಮಗಲಾಗಿದ್ರ ಮಕ್ಕಳಾಗ್ತಾವ, ಇರ್ಲಿಕ್ಕ ಆಗಂಗಿಲ್ಲ ಅಂತ ಹೇಳಿದಿ.
ಹಾ ಹಾ ಹಾ. ಹೇಳ್ತೇನ್ರಿ.
ಈಗ ನಾವೊಂದು ಮಾತು ಕೇಳ್ತೀನಿ, ಗಂಡ ಮಗಲಾಗಿದ್ರ ಮಕ್ಕಳಾಗ್ತಾವ, ಗಂಡ ಮಗಲಾಗಿರ್ಲಿಕ್ಕ ಮಕ್ಕಳಾಗ.
ಹೆಂಗ್ರಿ? ಆಗ್ತಾವ. ಆಗೋದಿಲ್ಲ.
ಪರಮಾತ್ಮನ ಮಗಲಾಗ ಪಾರ್ವತಿ 24 ತಾಸದಾರ ಗಂಡ ಹೆಂಡತಿ ಕೂಡಿ ಭೋಗ ಕೊಟ್ಟ ಮಕ್ಕಳಾಗಿಲ್ಲ.
ಹೌದು, ಇಬ್ರು ಕೂಡ್ಯಾರ. ಆಗಿಲ್ಲ.
ಅದಾನರೇ ಮತ್ತ ಮಗಲಾಗ.
ಹಾ, ಅದಾನ ಅದಾನ, ಗಂಡ ಅದಾನ.
ಬ್ರಹ್ಮನ ಮಗಲಾಗ ಸರಸ್ವತಿ ಅದಾಳ, ಯಾಕಾಗ್ಲಿಲ್ಲ ಮಕ್ಕಳ?
ಅದಾನ. ಹಾ, ಏ ಬೀಜ ಬೆಂಕಿ ಹತ್ತಾವ.
ಅದಕ್ಕ ಒಂದ್ ಮಾತು ಹೇಳ್ರು, ಏನ ಮಾಡ್ಬೇಕಾದ್ರೂ ತಂಗಿ ಬೀಜ ಇದ್ದಾಗನ ಬೆಳಿ ಬರ್ತತಿ, ಬೀಜ ಇರ್ಲಿಕ್ಕ ಬೆಳಿ ಬರಂಗಿಲ್ಲ ಅಂದಿ.
ಏನಂತವ? ಹಾ ಹಾ, ನಾನಿನ್ನ ಬೀಜ.
ನಾನು ಅನ್ನಂಗಿಲ್ಲ, ನಿನ್ನ ಕೈದಿಂದ ಅಂದಿಲ್ಲ, ಆದ್ರೂ ನೀ ಅಂದಿ ಅನ್ನಟ್ಲೆ ಹೇಳತ್ತೀನಿ.
ಹಾ ಹಾ. ಹೇಳ್ಬೇಕಾಗ್ಯದ ವಿಷಯ.
ಬೀಜ ಇದ್ರ ಬೆಳಿ ಬರ್ತಾವಂದಿ.
ಹೌದು, ಬೀಜ
ಮತ್ತ ಮೂರು ಬೀಜಗಳ ಭೂಮಿ ಮಗಲಾಗೈತ್ಲ, ಬೀಜ ಸುಟ್ಟಿದ್ದು ನಿಮ್ಮ ಮೂರು ಮಂದಿ.
ಏನಾಗಿತ್ತು ನಿಮ್ಮ ಬೀಜಕ್ಕೆ ಬೆಂಕಿ ಹತ್ತಿರಿ.
ಸುಟ್ಟು ಹೋಗ್ಯ ಮೂರು ಬೀಜ.
ಎಲ್ಲವ ನಿಮ್ಮ ಬೀಜ?
ಅದ್ರಾಗ ಬೀಜನ್ಯಾಗ ಬೀಜ, ಈ ಬೀಜ ಫರ್ಕದಾವ, ಇವು ಮದರಿ ಬೀಜ.
ಈ ಬೀಜ ಹೆಂಗ್ರಿ?
ಬೀಜ ಬೇರೆ ಅದ್ರಿ.
ಇವು ಎಲ್ಲಾ ಬೀಜಗಳು ಪಟಕನ ಹೋಗದ್ರ ನಾಟ್ತಾವ. ಈ ಬೀಜ ಹಂಗ ಬೇರೆ.
ಇವು ಹೆಂಗ್ರಿ?
ಈ ಕೊತ್ತಂಬರಿ ಬೀಜ ಇತ್ತು ಅರಿಬೇಕು ಹಂಗ ಸಣ್ಣಂಗಿ.
ಆ.
ಎದ್ರಲ್ಲೇ
ಮಚ್ಚಿಲೆ.
ಹಾ, ಮೆಟ್ಟಗಾಲಿ ಅರ್ಧಾಗ ಮತ್ತೆ ಬೀಜನ ಆಡ್ತಾವ, ಅದೊಂದು ಬೀಜನೇ.
ನಾವ್ ನಿನಗ ಬೀಜ ಅಂದಿಲ್ಲ, ನೀನಾಗಿ ನಮಗಂದದಿ ಬೀಜ ಇದ್ರ ಬೆಳೆ ಬರ್ತೈತೆ ಅಂದದಿ.
ಅಂದಿಲ್ಲ, ಹೌದು. ಬೀಜನ.
ಮೂರು ಮಂದಿ ಇದ್ರ ಬ್ರಹ್ಮ ವಿಷ್ಣು ಮಹೇಶ್ವರ, ಬ್ರಹ್ಮ ಸರಸ್ವತಿ ಮತ್ತೆ ಪರಮಾತ್ಮ ಪಾರ್ವತಿ ವಿಷ್ಣು ಲಕ್ಷ್ಮಿ.
ಹಯಮ್ಮ. ಹಾ, ಪಾರ್ವತಿ ಲಕ್ಷ್ಮಿ.
ಆರು ಜೋಡಿಗಳು ಕೂಡಿದ್ದಾಗ ಯಾಕೆ ಮಕ್ಕಳಾಗಲಿಲ್ಲ?
ಏನ್ ಕಮ್ಮಿ ಬಿದ್ದಿದ್ದಾನೆ ಬೀಜಿಗೆ ಏನಾಗಿತ್ತು?
ಈಗ ನಾವು ಹೊಳ್ಳಿ ಹಿಂಗ್ ಕೇಳು ಪಾಳಿ ಬರ್ತೈತಿ.
ಹಿಂಗ ಬರ್ತಾರೆ ಹೊರಗಡೆ ಹೋಗ್ತೀರಿ ನೀವು.
ನಮಗ ಅಲ್ಲ ಹಚ್ಚಬೇಡ, ಕೈ ಕೊಟ್ಟು ಹಗ್ಗ ಕಟ್ಟಿಸ್ಕೋಬೇಡ.
ತಂದಾರೆ ಅವ್ರ ಹಗ್ಗ ಆಗವೆ.
ಅದಕ್ಕೊಂದು ಮಾತು ಹೇಳೋ, ಪಂಚಜನ್ಯತ್.
ಹಾ, ಪಂಚಜನ್ಯ.
ಯಾವ ಪುರಾಣದೊಳಗೈತಿ ಪಂಚಜನ್ಯ ಅಂತ?
ಸುಳ್ಳು ಹೇಳಬೇಡ.
ಅಲ್ಲ
ಪಂಚಜನ್ಯ ಅಲ್ಲದು, ಪಂಚಜನ್ಯ ಹಿಡಿತಾನವ, ಆಯುಧ ಹಿಡಿಯಂಗಿಲ್ಲ ಅಂದಾನ.
ಅಲ್ಲ. ಹೌದು.
ಪಂಚಜನ್ಯ ಹಿಡಿದಾನಂದಿ.
ಹಾ, ಏನು ಜನ್ಯ ಎದಕ್ಕೆ ಅಂತಾರ?
ಜನ್ಯ ಅಂದ್ರ ಅದ್ರ ಅರ್ಥ ಏನ ತಮ್ಮ?
ಹಾ
ಕೊಳ್ಳಾಗ ದಾರ ಮಾಡಿ ಹಾಕೋತಾರ ನೋಡು, ಅದಕ್ಕೆ ಜೈನ್ಯ ಅಂತಾರ.
ಹಾ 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 ಹಾ.
ಅದ ನಾವ ಏನ್ ಕೈಯಾಗ ಹಿಡ್ದಾನ?
ಇಲ್ಲ, ಜನಿವಾರಕ್ಕೆ ಜನ್ಯ ಅಂತಾರ.
ಅಲ್ಲ ತಮ್ಮ, ಜನಿವಾರಕ್ಕೆ ಜೈನ್ಯ ಅಂತಾರ, ಅದು ಬೇರೆ.
ಹಾ ಹಾ, ಅಲ್ಲ,
ಅವ ಕೈಯಾಗ ಹಿಡಿದಿರೋ ಆಯುಧ ಯಾವ್ದಪ್ಪ ಅಂದ್ರ ಆಯುಧಗಳ ಅಸ್ತ್ರ ಶಸ್ತ್ರನ ಹಿಡಿಯಂಗಿಲ್ಲ ಅಂತ ಮಾತು ಕೊಟ್ಟಿದ್ದ ಕುರುಕ್ಷೇತ್ರ ಯುದ್ಧ ನಡೆಯುವ ಕೃಷ್ಣ ಪರಮಾತ್ಮ.
ಯಾವಾಗ ಬೇರೆನೇ ಅದು. ಹೌದು, ಮಾತು ಕೊಟ್ಟಾನ.
ಭೀಷ್ಮ ಬಂದಾಗ ಇನ್ನ ಭೀಷ್ಮ ಇತನ ಎಲ್ಲ ಕೊಲ್ತಾನ ಬಾ ಅಂತ ತಿಳ್ಕೊಂಡು ಒಂದ ದಗದ ಮಾಡ್ಯಾನ.
ಏನ್ ಮಾಡ್ಯಾನವ?
ಏನಂತೇಳಿ, ಯಾವ ಭೀಷ್ಮ ಅವನ ಕೈ ಒಳಗ ಬಂದ ಯುದ್ಧಕ್ಕೆ ಬಂದಾಗ ಒಂದ ರಥದ ಗಾಲಿ ಬಿದ್ದಿತ್ತು, ಗಾಲಿ ತಗೊಂಡು ತನ್ನ ಕೈಯಾಗ ಹಿಡ್ದ.
ಹೆಂಗ? ಹಾ, ಹೌದು,
ಭೀಷ್ಮ ಎಟ್ಟು ಬಾಣ ಬಿಡ್ತಾನ ಅಟ್ಟು ಬಾಣ ಎಲ್ಲ ಬಂದ ಗಾಲಿಗೆ ಬಿಡಿಲಕತ್ತು, ಗಾಲಿಗೆ ತಿರುಗಿಸಲಾಕತ್ತ ಮ್ಯಾಲ್ ನಿಂತ ಗಾಲಿಗೆ.
ಗಾಳ್ಯಾಗ ಚಕ್ರಿಗೆ ಬೀಳಕತ್ತು. ಹೌದು,
ಆಯುಧ ಹಿಡಿಯಂಗಿಲ್ಲ ಅಂದ ನಾವು ಆಯುಧ ಹಿಡಿಲಾಕ ಬರಂಗಿಲ್ಲ.
ಬರಂಗಿಲ್ಲ.
ಅದಕ್ಕ ತಮ್ಮ ಎತ್ತಿನ ಗಾಡಿ ಗಾಲಿ ಹಿಡ್ದ ನಾವು ಅದನ್ನ ಮಾಡಿ ಹಿಡಿದು ತಿರುಗಿಸ್ತಿದ್ದ ಹಿಂಗ.
ಅದೇ ಐದೆ ಮಾಡಿ ಹಿಡ್ದಾನ. ಹೆಂಗದ ದಗದ
ಬೇಕಂದ್ರ ಪುರಾಣ ಸಮೇತನ ನಾವೊಂದು ಕೇಳಟ್ಲಿ ನೀವೊಂದು ಹೇಳ್ತಿ.
ಅಲ್ಲ ಬಲೆ.
ಆಯುಧ ಹಿಡಿಯಂಗಿಲ್ಲ ಅನ್ನೋ ಹಿಡಿಬಾರ್ದದನ.
ಹೌದ್ರಿ.
ಹಿಡಿಬಾರ್ದಾಗಿತ್ತು.
ಅದಕ್ಕ ನಿನ್ನ ಕಪಟ ನಾಟಿ ಕೃಷ್ಣ ಒಂದ ದಗದ ಮಾಡ್ಯಾನ ತಮ್ಮ.
ಹೆಂಗವ?
ಭೀಮನ ಮೊಮ್ಮಗ ಇದ್ದ ಯಾರ?
ಯಾರವ?
ಬಾರ್ಬರಿಕ.
ಹೌದು, ಹೇಳ್ರಿ ಹೇಳ್ರಿ, ಪಕ್ಕ ಹೇಳ್ರಿ ಅವ್ರಿಗೆ.
ಈಗ ಹೇಳ್ತಾನೆ ಕೇಳಿ ನಿನಗ. ಅವ ಬರೇ ಮೂರು ಬಾಣ ಬಿಟ್ಟಿದ್ರನ
ಹಾ,
ಕುರುಕ್ಷೇತ್ರ ಅಟ್ಟು ಎಲ್ಲ ನಟ್ಟಂಶಾಗಿ ಹೋಗ್ತಿತ್ತು, ನಾಶ ಆಗ್ತಿತ್ತು.
ನಾಶಿ ಆಗ್ತಿತ್ತು, ನಾಶಿ ಆಗ್ತಿತ್ತು.
ಅಲ್ಲಿ ಧರ್ಮ ಅಧರ್ಮ ತೋರ್ಸ್ಕೊಳಕ ಇವ ಮೂರು ಬಾಣ ಬಿಟ್ಟು ಇವ ಕೊಂದಂದ್ರ ನನ್ನ ಬೆಳಕ ಜಗದಾಗ ನಂದ ಹೆಂಗ ಡಿಮಾಂಡ್ ತೋರ್ಸ್ಲತ್ತೇಳಿ ಭೀಮನ ಮೊಮ್ಮಗ ಆದಂತ ಬಾರ್ಬರಿಕ ಅವನ ತ್ಯಾಕೊಂದ ಬಲಾಡಿ ಇದ್ರಿ ಬಾಣಗಳ.
ಹಾ ಹಾ, ಹೌದು. ಹಾ ಹಾ, ಹೌದು.
ಇವ ಅಂದ, ನೀನು ನಿನ್ನ ನನಗೇನು ಬೇಕಾಗಿಲ್ಲ, ಬರೇ ಒಂದ ಒಂದು ನಿನ್ನ ತ್ಯಾಕಿರುವಂತ ವಸ್ತು ಬೇಕಂದ.
ಹಾ ಹಾ ಹಾ, ಒಂದೇ ಬೇಕು.
ಯಾವ್ದಂದಾಗ ಬಾರ್ಬರಿಕ ನಿನ್ನ ಬಾಣಗಳ ಬೇಡ, ಅಸ್ತ್ರಗಳ ಬೇಡ, ಶಸ್ತ್ರಗಳ ಬೇಡ, ಏನು ಬೇಡ, ಬರೇ ನಿನ್ನ ತಲಿ ಒಂದ ತೆಗೆದು ಕೊಡು ನನ್ನ ಕೈಯಾಗಂದ.
ಯಾವಾಗವ? ಏನು ಬೇಡ. ಹೌದು.
ಏನೋ ಇವನ ತಲಿ ತೆಗೆದು ನಾ ಕೈಯಾಗ ಹಿಡದರ ಮುಂದ ನಾನ ಮಾಡುವಂತ ಧರ್ಮಗಳ ಮಂದಿಗೆ ಕಾಣ್ತೈತಿ.
ಹಾ, ಒಂದು ಬರೀ ಹಿಡಿದ್ರ ಕಾಣ್ತೈತಿ,
ಇದಕ್ಕ ಇವನ ಹೊಡೆದಂದ್ರ ನನ್ನ ದಿಮಾಕ್ ಮುಂದ ಡಿಮಾಂಡ್ ಬರಂಗಿಲ್ಲ ತಿಳ್ಕೊಂಡ ಬಾರ್ಬರಿಕನ ತಲಿ ಕೇಳಿರುವಂತ ಕಪಟನಾಟಿ ಕೃಷ್ಣನೋ ನೀನು.
ಬರಂಗಿಲ್ಲ. ಹೌದು ಹೌದು.
ಮಂದಿನ ಮುಂದಕ್ಕೆ ಬರಾಗುಡಾವ ಅಲ್ಲ, ನಿನ್ನ ಬೆಳಕ ತೋರಿಸೋದಕ್ಕಾಗಿ ಮತ್ತೊಬ್ಬರ ಜೀವ ಹೊಡೆದಾವ ನೀನು.
ಅಲ್ಲ, ಹೊಡಾವ ಹೊಡ್ಯಾವ ನೀ ಖರೆ.
ಅದಕ್ಕ ತಮ್ಮ ಮಹಾಭಾರತ ಯುದ್ಧ ನಡಿಬೇಕಾದ್ರ 18 ದಿವಸ ಗುಡ್ಡದ ಮ್ಯಾಲ ಕೂತ ಬಾರ್ಬರ್ಕನ ರುಂಡ ಅಟ್ಟ ಯುದ್ಧ ನಡೆದು ನೋಡ್ತಿತ್ತು.
ಅಲ್ಲಿ ಹೌದು.
ಲಾಸ್ಟ್ ಅವನ ರುಂಡನ ಒಂದು ಮಾತು ಹೇಳೈತಿ.
ಏನಂತವ?
ಲಾಸ್ಟ್ ಯಾರು ಸತ್ತಾರಿ ಕುರುಕ್ಷೇತ್ರ ಯುದ್ಧದೊಳಗೆ ಎಲ್ಲಾರು ಹೋದ್ರು, ಲಾಸ್ಟ್ ಯಾರು ಸತ್ತಾರ ಅಂತ ಹೇಳಿ ಅದು ಒಂದ ಹೇಳೈತಿ.
ಹೋದ್ರು. ಹೇಳ್ಯದ.
ಅದಕ್ಕ ಶಾನೆ ಬಾಳಿದ್ದಂಗ ಕಾಣ್ತೀವಿ, ಒಂದು ಮಾತು ಕೇಳ್ತೇನೆ ನಿನಗ.
ಏನ್ ಕೇಳ್ತೀರಿ?
ಕೌರವರೊಳಗ 100 ಮಂದಿ.
ಹೌದು.
100 ಮಂದಿ ಒಳಗ ಲಾಸ್ಟ್ನೇದವಾಗ ಹುಟ್ಟಿ ಲಾಸ್ಟ್ನೇದ್ ಹುಟ್ಟಿದ ಮಗನ ಹೆಸರೇನು?
ಹೆಸರೇನು? ಹೌದು ಹೌದು ಹೌದು.
ವಿಷಯ ಹಿಂಗೆ ಕೇಳಬೇಕು ತಮ್ಮ.
100 ಮಂದಿ ಕೌರವರಲ್ಲನ, 100 ಮಂದಿ ಕೌರವರೊಳಗೆ ದೊಡ್ಡ ಮಗ ದುರ್ಯೋಧನ.
ಲಾಸ್ಟ್ ದುರ್ಯೋಧನ.
ಲಾಸ್ಟ್ನೇದ ಮಗನ ಹೆಸರೇನ ಬಂದ್ರ ಹೇಳುದ.
ಹೇಳುದ.
ಬರ್ಲಿಕ್ಕಂದ್ರೆ
ಬಂದಂಗ ಹೊಡಿ ಬಂಗಾರಿ.
ಹಂಗ ಮಾಡ್ಬೇಡ್ರಿ. ದಗದ ಗುಮ್ಮ
ಅವ್ ಬರಂಗಿಲ್ಲ ಅಂತ ಮ್ಯಾಲ ಕೈ ಎತ್ತಲ್ರಲ್ಲ, ನಾ ಹೇಳ್ತೇನೆ.
ಹೇಳ್ತೀವಿ ಬೇಕಾದಂಗ.
ಅದಕ್ಕೂ ತಯಾರಿ.
ಹೌದು ಹೌದು.
ಅವ್ ಬರಂಗಿಲ್ಲ ನನಗ, ಲಾಸ್ಟ್ನೇದ ಮಗನ ಹೆಸರು ನನಗ ಗೊತ್ತಿಲ್ಲ ಅಂತೇಳಿ ಮ್ಯಾಲ ಕೈ ಎತ್ತಲಿ ನೀನ ಹೇಳುವ ಅನ್ಲಿ.
ನೀ ಹೇಳವ ಅಂತಂದ್ರೆ
ಹೌದು.
ಆರಾಮ್ರಿ ಪೂರ್ ಏ ಆರಾಮ. ಪೂಜೆ ಯಾರು ನಿಂದ ಏನ್ ತೇಜಿಂದ?
ಬೇಕಲ್ಲ.
ನಿಂದೆ ಮೇಡಮ್ಮ. ಹೌದು.
ನೀ ಕೇಳಿದ ಪ್ರಶ್ನೆ ಕಸರಿ
ಸರಿಯಾದ ಕ್ವಾಟಿ ನೀ ಕ್ವಾಟಿ ನಾನು ಕ್ವಾಟಿ.
ಓಡಿದ ದೈವಕ ವಂದನ.
ಮಾಡ್ತೀನಿ ಆಗಿ ಆಗ ಗಾಗಿಯಾಗ.
ಬಿಜಾಪುರ ಜಿಲ್ಲಾದಾಗ ಪ್ರಖ್ಯಾತ
ಹೌದಾ?
ಏ ಆದಿಶಕ್ತಿ ನೆನದಳ ತಮ್ಮ ಹಳ್ಳದ ದಂಡ್ಯಾಗ. ಆ ತಾಯಿ ಆಶೀರ್ವಾದ ಐತಿ ನಮ್ಮ ತಲೆ ಮ್ಯಾಗ. ಗಂಧ ವಿದ್ಯೆ ಹಾಡಿ ತಿಳಿಸಳ ತಮ್ಮ ಮಾಶಾಳ ಊರಾಗ, ಕೇಳೋ ಮಾಶಾಳ ಊರಾಗ. ಪುರಾಣದೊಳಗಿನ ಮಾತು ನಿನಗ
ಪೂರ್ತಿ ನಾನು ಹೇಳತೀನಿ.
ಏ ಲಕ್ಷ ಬಿಟ್ಟ ಕೇಳೋ ತಮ್ಮ ಸುಳ್ಳಪ್ಪ ಅಂದ್ರ.
ನಮ್ಮ ಹಾಡಿನ ಮೇಲೆ ಗಪ್ಪ ಮಾಡುವ ಮಾಷ ಊರಾಗ. ಆಗಿಯಾಗ, ಆಗಿಯಾಗ.